ಎಲ್ಲರಿಗೂ ಗೊತ್ತನು ಆದ.
ಹೌದು.
ಗಂಡಸರು ಸೀರೆ ಉಟ್ಕೊಂಡು ಕುಣಿತಾರ. ಅಲ್ಲಿ ಯಾಕೆ ಅವ್ರು ಕುಣಿತಾರ? ಗಂಡಸರು ಯಾಕೆ ಸೀರೆ ಉಟ್ಕೋಬೇಕಾಗೈತಿ?
ಹೌದು.
ಯಾಕೆ ಅವ್ರು ಕುಣಿತಾರ ಅಲ್ಲಿ?
ಹಾ, ಯಾಕ್ರಿಪ್ಪ?
ಯಾರ ಶಾಪ ಆಗೈತಿ? ಸರ, ಮುಂದಿನ ಸಂಧಿ ಬಹಳ ಸ್ವಚ್ಛ ಹೇಳ್ಬೇಕಾ ಮತ್ತೆ?
ಹೌದು.
ವ್ಯಕ್ತಿ ಬಂದು ನ್ಯಾಯ ನಿರ್ಣಯ ಮಾಡಿ ಮಾಯವ ತೊಟ್ಲ ಕೊಟ್ಟು ಹೋಗ್ಯಾನ.
ಹೌದು.
ಅವ ಯಾರು?
ಹಾ, ಅವನ ಹೆಸರೇನು?
ಅವನ ಹೆಸರೇನು? ಯಾವ ಜಿಲ್ಲಾ, ಯಾವ
ತಾಲೂಕ?
ಗುರುಗೌರಿ ಸೋಮಲಿಂಗನ ಶಿಷ್ಯನಾಗಿ ಯುಗಾದಿಗಳಂತರ ಭಕ್ತಿಯನ್ನ ಮಾಡಿ ಮರ್ತಲೋಕಕ್ಕೆ ಬಂದು ಕರಿತಲೆ ಮಾನವರ ಉದ್ಧಾರಗೋಸ್ಕರವಾಗಿ ಮರ್ತಲೋಕಕ್ಕೆ ಬಂದ್ರೆ ಯಾರಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಮತ್ತೆ ಅಮೋಕ್ಷಿತ.
ಹೌದು ಹೌದು. ಹಾ, ಹೌದು, ಬರ್ರಿ. ಹೌದು ಹೌದು. ಯಾರಿಯಪ್ಪ ಸರ? ಹೌದು ಹೌದು.
ಬರುವಾಗ ಏನನ್ನು ತಂದ? ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳೆ ಕೀಲ ಬೆಳೆ ಕೀಲ, ಪ್ರಸಾದ ಗಂಟ, ಕಾಮಧೇನು ಕಲ್ಪವೃಕ್ಷವನ್ನು ತಗೊಂಡ ಮರ್ತಲೋಕಕ್ಕೆ ಬಂದ.
ಹೌದು ಹೌದು. ಹಾ. ಹೌದು ಹೌದು.
ಬಂದು ಎಲ್ಲಿ ವಾಸಗಳಿರ ಅಂತ ಕೇಳಿದ್ರ,
ಹಾ, ಎಲ್ರಿ ಸರ?
ಮೂಲಪೀಠ ಮುನ್ನಟ್ಟಿ ಗುಡ್ಡದ ಮೇಲೆ
ಹೌದು ಹೌದು.
ಮುಳ್ಳಿನ ಹಾಸಿಗೆಯನ್ನ ಮಾಡಿ, ಕಲ್ಲಿನ ಗದ್ದಿಗೆಯನ್ನ ಮಾಡಿ, ಕಂಬಳಿ ಅಂತರ್ಲ ಡೈರಿ ಹೊಡೆದುಕೊಂಡ ವಾಸಗದಿರ್ತಕ್ಕಂಥ
ಹೌದು ಹೌದು. ಹೌದು ಹೌದು. ಯಾರಿಯಪ್ಪ ಅವರು?
ನನ್ನಪ್ಪ ಮುಂದೆ ಅಮೋಕ್ಷದ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು. ಹೌದು.
ಆತನಿಗೆ ಮೂರು ಮಂದಿ ವರವಿನ ಮಕ್ಕಳು.
ಯಾರೇನು ಸರ್ ಅವರು?
ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ ಹಾ, ಸಮಾಧಾನ ಜಗ್ಗಿ ಹಿಡ್ದೆ ಗಡಬಡ ಮಾಡಬೇಡ್ರಿ.
ಯಾರ್ಯಾರಪ್ಪ ಅಂತ ಕೇಳಿದ್ರ, ವರವಿನ ಮಕ್ಕಳು ಯಾರ್ಯಾರಪ್ಪ ಅಂತ ಕೇಳಿದ್ರೆ, ಅವತಾರ ಅವತರಿಸಿದ್ದ ದೇವೇಂದ್ರ ಬ್ಲ್ಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡೆ ಹುಟ್ಟ ಕನ್ನ ಮತ್ತೆ ತಂಗಿ ರೇವಕಾದೇವಿ.
ಯಾರಿ ಸರ? ಹೌದು ಹೌದು. ಹಾ ಹಾ. ಹೌದು ಹೌದು.
ಅವರು ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ ಹಾ.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ, ಮಾಯದ ಮಗ ಮಾಧುಲಿಂಗ ತೇರ್ವಾಣ ಮಂಗರಾಯ.
ಯಾರಿ ಸರ? ಹೌದು ಹೌದು.
ಕರುಣಿ ಮಲಕಾರ ಸಿದ್ಧನ ಪಾದಕ್ಕೆ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು, ಸಲ್ಲಿಸುತ್ತ.
ತಮ್ಮ
ಚಾದರ್ ಒಂದ್ ಸ್ವಲ್ಪ ದಾಂಡ್ಲಿಂಗ್ ದಂಗ ಮಾಡ್ಬೇಡ್ರಿ.
ಯಾಕೆ ದಾಂಧಿ ಆಗ್ತದೈತಿ?
ಹೌದು ಹೌದು. ಡೊಳ್ಳಿ ಪದ ಕೇಳೋದು ಒಂದೇ ದಾಂಧೆ ಇರೋದೇ ರೀ. ಧಾರಾವಾಹಿ ನೋಡ್ದಂಗ ಗಪ್ಪ ಕೂತ್ ನೋಡ್ತಾರೆ. ಯಾಕಡೆ ಆ ಟಿವಿ ನೋಡ್ರಿ.
ಇರ್ಲಿ.
ಪುಟ್ಟಗೌರಿ ಪುಟ್ಟಗೌರಿ. ಹಾ, ಬರ್ರಿ.
ಅದಕ್ಕ ಇನ್ನ ಹೆಣ್ಣು ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ,
ಹಾ ಹಾ. ಯಾರಿ ಸರ?
ಯಾವ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ತಕ್ಕಂತಕ್ಕಂಥ ಲಿಂಗೈಕ್ಯ ಪರಮ ಪೂಜೆ
ಹೌದು ಹೌದು. ಹಾ ಹಾ.
ಯಾರಿಯಪ್ಪ ಅವರು?
ನಡೆದಾಡ್ತಿರ್ತಕ್ಕಂಥ ದೇವರು, ಅಡ್ಡಾಡ್ತಿರ್ತಕ್ಕಂಥ ದೇವರು, ಸಾವಿರಾರು ಮೇಲೆ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ದೇವರಾಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಮುತ್ಯ ಮಧುಗೊಂಡ ಮಹಾರಾಜರು ಲಿಂಗೈಕ್ಯಾಗಿ ಹೋದರು.
ಆಹಾ ಹೌದು. ಯಾರಿ ಸರ? ಹೌದು ಹೌದು, ಆಗಿ ಹೋದ್ರಿ.
ಅವ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಎನ್ನ ಮ್ಯಾಳಿಗೆ ಗುರುವಾಗಿ, ಎನಗ ಗುರುವಾಗಿ, ನಮ್ಮ ಊರಿಗೆ ಗುರುವಾಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ ಅಮೋಘ ಸಿದ್ದೇಶ್ವರ ಮತ್ತು ಸನಗುಣ ಮುತ್ತಿನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಆದ್ರೂ ಕೂಡ
ಹೌದು ಹೌದು ಸರಿ. ಆಹಾ. ಯಾರಿ ಸರ? ಹೌದು ಹೌದು. ಸಲ್ಲಿಸುತ್ತಾ, ಆಹಾ, ಏನು ಮಾಡ್ಯಾರಿ ಸರ?
ಇದು ಯಾವ ಊರು ಅಂತ ಕೇಳಿದ್ರೆ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ
ಆಹಾ, ಇಲ್ಲೇ ಮಕ್ಕಳ ಫ್ಯಾಕ್ಟ್ರಿ ಸನಿಯದವ್ರಿಗೆಲ್ಲ ಗೊತ್ತಿರ್ತಾರ.
ಸುಕ್ಷೇತ್ರ ಕಡಣಿ ಗ್ರಾಮದಲ್ಲಿ ವಾಸಗಿರ್ತಕ್ಕಂಥ ನನ್ನಪ್ಪ
ಆಹಾ.
ಮುತ್ಯ ಕನಕದಾಸರು.
ಹೌದು ಹೌದು.
ಕನಕದಾಸರು ಹೆಂಗಪ್ಪ ಅಂತಂದ್ರ ಹಾವೇರಿ ಜಿಲ್ಲೆ ಬಹಾಳ ಗ್ರಾಮದೊಳಗೆ ಹುಟ್ಟಿ ಬಂದರು.
ಹೆಂಗ್ರಿ ಸರ? ಹೌದು ಹೌದು, ಹುಟ್ಟಿ ಬಂದ್ರು.
ತಾಯಿ ಬಚ್ಚಮ್ಮ.
ಆಹಾ, ತಂದೆ ಯಾರಿ?
ಹುಟ್ಟಿ ಬಂದು ಪವಾಡಗಳನ್ನ ಮಾಡಿ ಮುಂದೆ ಏನು ಪವಾಡಗಳು ಮಾಡ್ಕೊತ ಬಂದು ಇವರು ಪೂರ್ವದಲ್ಲಿ ಮೊದಲನೇ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ತಿರುಪತಿ ತಿಮ್ಮಪ್ಪನ ಹೆಸರಿಟ್ಟಿದ್ರು ತಾಯಿ ತಂದೆ.
ಹೌದು ಹೌದು. ಹೌದು ಹೌದ್ರಿ.
ತಿರುಪತಿ ತಿಮ್ಮಪ್ಪನ ಹೆಸರಿಟ್ಟುಕೊಂಡು ಮುಂದೆ ಹೊಲದೊಳಗ ಕನಕ ಹುಟ್ಟಿದ ಮೇಲೆ ಮುಂದೆ ಕನಕದಾಸರ ಅಂತೇಳಿ ಹೆಸರು ಮುಂದೆ ಚೇಂಜ್ ಆಗ್ಯದ.
ಹೌದು. ಆಹಾ, ಏನಾಯ್ತು? ಹೌದು ಹೌದು.
ಈಗ ಚೇಂಜ್ ಆಗಿ ಬಂದು ನಮ್ಮ ಹಾಲ ಮತ್ತು ಕುಲದೊಳಗೆ ಹುಟ್ಟಿ ಜಗತ್ತವನ್ನ ಕಲ್ಯಾಣ ಮಾಡಿದ್ರು ಕನಕದಾಸರು.
ಹೌದು ಹೌದು. ಹೌದು ಹೌದು.
ಅಂತವ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಥಾ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರೆ ಸರಿಜೋಡಿ ಕಲಾವಂತರು ಎಲ್ಲಿಗೆ ಬಂದಿತ್ತು ವಿಷಯ?
ಹೌದು ಹೌದು. ಹೆಂಗ ನಡೆದ್ರಿ ಸರ? ಏ ಹೇ! ಹೌದು, ಎಲ್ಲಿಗಿರಿ ಸರ? ಸರ್ ಕಡೆ ಏನ್ರಿ?
ಸರ್ ಕಡೆ ಬಂದಿತ್ತು.
ಆಹಾ.
ಹೆಂಗಪ್ಪ ಅಂತ ಕೇಳಿದ್ರೆ ನಾಗೂರ್ ಲಕ್ಷ್ಮಣ ಮಾಸ್ತರ್ ಶಿಷ್ಯ ಅವರು ಗುರುನಾಥ ಮಾಸ್ತರ್ ಅವರು.
ಹೆಂಗ್ರಿ ಸರ? ಹೌದು ಹೌದು.
ಮತ್ತೆ ಹೇಗೆ ಕೇಳಿದ್ರೆ ಅವರು ಶಿಷ್ಯ ಮಕ್ಕಳು ಮಾಡ್ಕೊಂಡ್ರೆ ನಾನು ಬಾಳ ನೋಡಿ ಅಂದ್ರೆ ಖರೆ.
ಕಡಣಿ.
ಈಗ ಏನ ಮಕ್ಕಳಾಗ ಹಾಡ್ತಾರಲ್ಲ ಕಡಣಿ ಗ್ರಾಮದ ಶಿಷ್ಯ ಮಕ್ಕಳು.
ಹೌದು ಹೌದು.
ಸರ ನೀವು ಕಲಿಸಿದ್ರು ಅಡ್ಡಿಲ್ಲ, ಅವ್ರು ಹಾಡುದ್ರು ಅಡ್ಡಿಲ್ಲ.
ಹೌದು.
ಅಷ್ಟು ಉತ್ತಮ ರೀತಿಯಿಂದ ಹಾಡುವಂತ ಕಲಾವಂತರು ಇವತ್ತ ನಾವು ನೋಡ್ಲಕ್ಕಾಗಿನ ಯಾಕಂತ ಕೇಳಿದ್ರು ತಮ್ಮ.
ಹಾ ಹಾ. ಹೌದು, ಹೆಂಗ್ರಿ ಸರ?
ಅಡ್ಡ ಕೊಟ್ಟ ಹೋಗೋದು ಮಾತಾಡಬಾರ್ದು.
ಹೌದು ಹೌದು. ಎರಡು ತಾತ ದಾಟ್ಲಕ್ಕ ಒಂದು ಗಾಡಿ ಬಂದಿತ್ತು, ಹೊಟ್ಟೆ ಹೊಳ್ಳಲಾಗಿತ್ತು, ಹಂಗಕ್ಕ ತೆಗದ.
ಏನ ಯಾವಾಗ ಹೆಂಗ ಕಾಣ್ತದ?
ಹಂಗ ಕಾಣ್ತದೆ ಸರ.
ನಮ್ಮ ಗುರುನಾಥ ಮಾಸ್ತರ್ ಅವ್ರು ಏನು ಕಲಾ ಕಲಿಸ್ಯಾರ, ಯಾವ್ದ್ರೊಳಗೆ ಏನ್ ನಡೆದಿರ್ತದ ನೋಡ.
ಹೌದು. ಹೌದು ಹೌದು.
ಅಡ್ಡಿ ಇಲ್ಲದಂಗ ಹೇಳೋ ಮಾತ ಅಡ್ಡಿ ಇಲ್ಲ, ಮ್ಯಾಳ ಚಲೋ ಐತಿ.
ಹೌದು ಹೌದು.
ಕಲಿಸಿರಿ ಉತ್ತಮ ರೀತಿಯಿಂದ.
ಹೌದು.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತ ನಮಗ ನಿಮಗ ಅದು ಯಾವಾಗ
ಹಂಗ ಯಾವ್ದ್ರಿ ಯಾವಾರಿ ಸರ?
ಹೆಂಗಪ್ಪ ಯಾವಾರ ಅಂತ ಕೇಳಿದ್ರ ತಮ್ಮ, ಆಕಳ ಹಿಡ್ಕೋಬೇಕಾಗಿತ್ತು ನಾವ್ ಅಂದ್ರ
ಹಾ ಹಾ, ಹೆಂಗ್ರಿ? ಹಾ ಹಾ, ಹೆಂಗ್ ಹಿಂಡಬೇಕ್ರಿ?
ಗುದ್ದಿ ಗುದ್ದಿ ಮಲಿ ಕುಡಿಬೇಕಾಕೈತಿ.
ಹೌದಾ, ಮತ್ತೆ ಕರ ಹೋರಿ ಕರ ಹೌದು. ಹೌದಾ, ಬರ್ರಿ.
ಇವತ್ತ ಸಾಪ್ ಮಾಡ್ಕೊಂಡು ಗುರುನಾಥ ಮಾಸ್ತರ್ ಬಹಳ ಶಾಣೆ ಅದನ್ನ ಗೊತ್ತ ಹಾದೇವಂದ್ರ ಇಲ್ಲಿ ಕೆಲಸ ಹೊಂಡಲ್ಲ ತಮ್ಮ.
ಅಂದಲ್ಲ.
ಅವ್ರ ಆಕಳ ಆಗ್ಬೇಕಾಗೈತಿ, ನಾವು ಕರ ಆಗ್ಬೇಕಾಗೈತಿ, ಗುದ್ದಿ ಗುದ್ದಿ ಮನೆ ಕುಡಿಲೇಬೇಕಾಗೈತಿ ನಾವು.
ಹೌದಾ?
ಗುದ್ದಿ ಕುಡಿದ್ರೆ ತೆರಿ ಬಿಡ್ತದ ಆಕಳ.
ಹೌದು ಹೌದು.
ಹೌದಿಲ್ಲ? ಹಂಗ ಯಾವ ಇವತ್ತ ಹೊತ್ತೊಂಡ ತನಕ ನಡೀತೈತಿ.
ಹೌದಾ?
ಇಲ್ಲೇನ್ ಕುಡ್ರಲ್ಲ ಸಭಾ.
ಹೌದು ಹೌದು.
ಇವತ್ತು ಎಂತ ಪ್ರೀತಿ ನಮ್ಮ ಮ್ಯಾಲ ನೀವು ತೋರಿಸಿರಪ್ಪ ಅಂತಂದ್ರೆ, ಬೆಂಕಿಯಾಗ ಹೋಗಿದ್ರು ಸುಡಂಗಿಲ್ಲ, ಗಾಳ್ಯಾಗ ಹೋಗಿದ್ರು ಹಾರಂಗಿಲ್ಲ.
ಎಂತದ್ರಿ ಸರ ಪ್ರೀತಿ ಅದು? ಹೌದಾ?
ತಕ್ಕಡಾಗಿಟ್ಟು ತಗುವಂಥದ್ದಲ್ಲ, ಅಂಗಡಿಯಾಗಿಟ್ಟು ಮಾರುವಂಥದ್ದಲ್ಲ.
ಹೌದಾ?
ಅಂತ ಪ್ರೀತಿಯನ್ನ ಈ ಕಡಣಿ ಗ್ರಾಮದೊಳಗೆ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ನೀವೆಲ್ಲ ಬಹಳ ನಂಬಿಕೆ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡು ಇಟ್ಟು ಕೂಡಿ ನೋಡು.
ಹೌದು ಹೌದು. ಹೌದು ಹೌದು.
ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳಿ.
ಹೌದಾ?
ಅದಕ್ಕ ಮುಂದಿನ ಸಂದ
ಆಹಾ, ಹೆಂಗ ನಡಿಬೇಕು?
ಕೆದರಿ ಕ್ಯಾರ್ ಹಾಕೊಂಡು ಇದ್ರ ಗಾಳಿಗೆ ನಿಂದ್ರಲೇಬೇಕು.
ಹೌದಾ? ಎರಡು ಮ್ಯಾಕ್ ಮರಿ ಹೋರಿಗಳು.
ಏನೂ ಮಾಡಕ್ಕಾಗಲ್ಲ.
ಆಹಾ.
ಸಮಸ್ಯೆ ಹಂಗೈತಿ.
ಹೌದು ಹೌದ್ರಿ.
ಮತ್ತೆ ಎಲ್ಲರೂ ಕೂಡ್ಕೊಂಡು ಗುರುನಾಥ ಮಾಸ್ತರ್ ಅವರು ಬಂದರೆ ಇಲ್ಲಿ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ನಡೆದವ್. ನೀವು ಎಲ್ಲರೂ ಕೂಡ್ಕೊಂಡು ಏನಾರ ಒಂದ್ ಜರ ಚರ್ಚೆ ಮಾಡ್ರಿ, ಕೇಳ್ರಿಪ್ಪ ಅಂತ ತಾಳಿ ಹೊಡೆದ್ರಿ ಅಂದ್ರೆ ಗುರುನಾಥ್ ಮಾಸ್ತರ್ ಅವ್ರಿಗೆ ಕೇಳ್ಬೋದು.
ಹಾ ಹಾ. ಹಾ, ಗುರುನಾಥ್ ಸರ್ಗೆ ಸ್ವಲ್ಪ ಅಳಿಗಾಡಿಸಿ ಬಿಡುದದ.
ಅಳಶಾಲೆ ಬೇಕಲ್ಲ, ಬಾಳ ತಳದಾಗ ಕುಡ್ಕೋತ ಹೊಂಟ್ರ ಅವರು.
ಹಾ ಹಾ.
ಮತ್ತ ಎಲ್ಲೆಲ್ಲೋ ಅವ್ರ ಕಾರ್ಯಕ್ರಮ ಅವ್ರಿಗೆ ನಮಗೆ ಸಹಜವಾಗಿ ನಡೆದವು.
ನಡ್ದವು.
ನಡೆದವು ಅಂದ್ರೆ ಅಳಕ್ಷಾಲೆ ಬೇಕಲ್ರಿ.
ಹೌದು ಹೌದು.
ಮತ್ತೆ ಸಣ್ಣ ಹೆಂಗ್ ಬಿಡಕ್ ಬರ್ತೈತಿ?
ಏ ಹೇ.
ಹೆಂಗ ಯಾವ ಅಂತ ಕೇಳಿದ್ರ ತಮ್ಮ, ಹಾಲು ಮತ್ತ ವಿಷಯದೊಳಗ ಹೊತ್ತು ಹೋರಾಡಿ ನಕ್ಕ ನಡ್ದಾಡ್ರ ಅವ್ರು.
ಅದೇ ಹಂಗ್ರಿಪ್ಪ. ಹೌದು ಹೌದು.
ಎಲ್ಲ ಗೊತ್ತೈತಿ ಹಾಲು ಮತ್ತದ ವಿಷಯ.
ಹಾ.
ಅದರೊಳಗಿನ ನಾವು ಕೇಳಬೇಕಾಗಿ ಎಲ್ಲ ದೇವ್ರ ತಾಳಿ ಕೊಟ್ರಿ.
ಹಾಲು ಮತದೊಳಗೆ.
ಹಾಲು ಮತದೊಳಗೆ.
ಹೌದು.
ಹಾಲು ಮತದೊಳಗೆ ಮತ್ತೊಂದು ಇನ್ನೊಂದು ಜನರೊಳಗೆ ಎರಡು ಪ್ರಶ್ನೆಗಳು ಸರಿ ನಾ ಕೇಳ್ತೀನಿ, ಅವ್ರಂತ ಹೇಳಿ ಹೇಳ್ತಾರ.
ಹಾ.
ಬಾಳ ಬೆರಿಕೆದಾರ, ಹೇಳಿ ಹೇಳ್ತಾರ, ನನಗೆ ಗೊತ್ತದ.
ಹೌದು.
ಸುಮ್ಮನೆ ಕೇಳಬೇಕಾಗ್ಯದ ನಾವು. ಹ್ಯಾಂಗಪ್ಪ ಯಾವ ಅಂತ ಕೇಳಿದ್ರೆ ಹಾಲು ಮತದೊಳಗೆ
ಯಾವಾಗ್ರಿ ಅಪ್ಪ ಅದು ಹಾಲು ಮತದೊಳಗ?
ಅಕ್ಕ ಮಾಯವನ ಖ್ಯಾತಿನಾಗೆ ಹಾಡಿದ್ರು ನಮ್ಮ ಸರಜೋಡಿ ಕಲಾವಿದರು.
ಹೌದು ಹೌದು.
ನಮ್ಮ ಗುರುನಾಥ ಮಾಸ್ತರ್ ಅವರು ಶಿಷ್ಯ ಮಕ್ಕಳು ಹಾಡಿದ್ರು.
ಹಾ, ನಾಗೂರ್ ಸರ್ ಮೊಮ್ಮಕ್ಕಳು.
ಇರ್ಲಿ, ಅವ್ರು ನಾಗೂರ್ ಸರ್ ಹೋಗ್ಯಾರ, ಈಗ ನಮ್ಮ ಗುರುನಾಥ್ ಸರ್ ಅವ್ರು ಅದಾರ.
ಹೌದು.
ಇರ್ಲಿ, ಹೆಂಗಪ್ಪ ವಿಷಯ ಅಂತ ಕೇಳಿದ್ರೆ ಹಾಲು ಮತದೊಳಗೆ ಸರ ಹೆಂಗ ಅಂತ ಕೇಳಿದ್ರ, ಈಗ ಬೀರು ದೇವ್ರ ಕಂಚಳ ಆಲದ ಮರದೊಳಗೆ ತೊಟ್ಲಾತು ಕಟ್ಟ್ಯಾರ.
ಹೌದು ಹೌದು.
ಅದನ್ನೆಲ್ಲ ವ್ಯತ್ಯಾಸ ಹಿಂದಿಡ್ಕೊಂಡು ಬರೋದು ಬೇಡ, ಬಹಳ ಉದ್ದ ಆಗಿಬಿಡ್ತೈತಿ.
ಹೌದು, ಶಾರ್ಟ್ ಕಟ್.
ಶಾರ್ಟ್ ಕಟ್ನಾಗ ಹೇಳ್ಬೇಕಲ್ಲ, ಪಾಡರುತ್ತರ ಭೂಮಿ ಕೊದಲಿಗೆ ನಂದನ ಬರೋದ್ರೊಳಗೆ ಕಂಚಳ ಆಲದ ಮರದಾಗ
ತೊಟ್ಟಿಲ ಕಟ್ಟ್ಯಾರ.
ಬೀರದವ್ರು ತೊಟ್ಟಿಲ್ಲದ.
ಹೌದು.
ಅವಾಗ ಅಕ್ಕವ ಮಾಯ ಕೂಡ್ಕೊಂಡು ಆಡ ಕಾಯ್ಕೋತ ಕಾಡು ಉದ್ದರ ಕೊದಲಿಗೆ ನಂದನ ಬನಕ್ ಅವ್ರು ಬಂದಾರ.
ಹಾ. ಹೌದು
ಬಂದಾಗ ಅಲ್ಲಿ ಬೀರದೇವರು ಧ್ವನಿ ಕೇಳ್ತವ್ರಿಗೆ.
ಹೌದು.
ಬೀರದೇವರು ಧ್ವನಿ ಕೇಳಿದ ಮೇಲೆ ವಿಚಾರ ಮಾಡ್ಕೊಂಡ್ರು, ಕಂದ ಮ್ಯಾಗ ಒದರ್ಲಕತ್ತದ.
ಏನಾಗಿತ್ತು? ಹೌದು.
ನಾ ತೊಟ್ಲ ಬಿಚ್ಕೊಂಡ್ ಬರ್ತೀನಿ, ನೀ ತೊಟ್ಲ ಬಿಚ್ಚ, ಇಬ್ಬರಿಗೆ ಜಿದ್ದು ಬಿತ್ತು.
ಯಾರಿಗೆ? ಅಕ್ಕವ ಮತ್ತು ಮಾಯವಾಗ.
ಅಕ್ಕವ ನಾನು ಜಿದ್ದು ಬಿದ್ದ ಮುಂದೆ ಅಕ್ಕವ ನಾನೇ ಹೋಗಿ ಬಿಚ್ಕೊಂಡ್ ಬರ್ತೀನಿ.
ಹಾ, ಹೌದು ಹೌದು.
ಅಕ್ಕವ ನಾನೇ ಹೋಗಿ ಬಿಚ್ಕೊಂಡ್ ಬರ್ತೀನಿ ಅಂತ ಹೋಗಿ ಗಿಡದ ಬಡಿ ಟಕ್ಕಿ ಬೆಳೆಯಕ್ ಹೋದಾಗ ಭಯಂಕರ ಇರಿಬಿದ್ದು ಅಲ್ಲಿ.
ಏನಾಗಿತ್ತು? ಹಾ, ಗಿಡದ ಬಡ್ಡಿ ಭಯಂಕರ ಇರಿಬಿದ್ದು.
ಭಯಂಕರ ಇರಿಬಿದ್ದು, ಅಕ್ಕವ ಏನು ಬಿಡ್ಲಿಲ್ಲ.
ಹೌದು ಹೌದು.
ಇರಿಬಿ.
ಹೌದು.
ಅವಾಗ ಅಕ್ಕವ ಹಿಂದಕ್ಕೆ ಸರದ ಬಂದು ಮಾಯ ಹೋಗಿ ಇರಿಬಿಗೆ ಅಲ್ಲಿ ಒಂದು ವರವನ್ನ ಕೊಟ್ಟು ಕಂಚದ ಅನಲ ಮರವನ್ನ ಏರಿ
ಹಾ. ಹೌದು. ಏರಿ ತೊಟ್ಟಿಲ ಬಿಚ್ಚಿ ಕೆಳಗೆ ಬಂದ.
ಬಿಚ್ಚಿ ತಳಗ ಬಂದಳ ಸರ.
ಹೌದು.
ತಳಗ ಬಂದ ಮೇಲೆ ಅಕ್ಕವ ಮಾಯವಾಗ ವಾದ ನಡೀತು.
ಏನಂತ?
ಅಲ್ಲಿ ಈ ಕೂಸ ನನಗೆ ಸಂಬಂಧಪಟ್ಟಿದ್ದು, ನಿನಗೆ ಸಂಬಂಧಪಟ್ಟಿದ್ದು.
ಹಾ, ಈ ಕೂಸು ನನಗೆ ಬೇಕು ಅಥವಾ ನಿನಗೆ ಬೇಕು.
ಇವು ಎರಡು ವಾದ ನಡೆದಾಗ ಸರ, ಅಲ್ಲಿ ಒಬ್ಬ ವ್ಯಕ್ತಿ ಬಂದು ಇಬ್ಬರದು ನ್ಯಾಯ ಮಾಡಿ
ಹಾ, ಸಮಾಧಾನ ಮಾಡಿ.
ಸಮಾಧಾನ ಮಾಡಿ. ಹಿಂದ್ಗಡೆ ಹೇಳ್ಬರ್ರಿ, ಅಲ್ಲಿ ಏನೋ ಹುತ್ತಿನ ಮೇಲೆ ತೊಟ್ಲ ಇಟ್ರು, ಮನೇನ ಹಾಲು ಬಿದ್ದು, ಅವಾಗ ಮಾಯ ತೊಟ್ಲ ಇದನ್ನ ಹೇಳ್ಬೇಡ್ರಿ.
ಹಾ, ಮಾತಿ ತೋಡಿ ಬಿಡ್ಬೇಡಿ ಸರ.
ನಾ ಮುಂದಿಟ್ಟು ಹೇಳಕತ್ತೀನಿ ಮಾತ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಅಲ್ಲಿ ಬಂದು ಒಂದು ವ್ಯಕ್ತಿ ಬಂದು ನ್ಯಾಯ ನಿರ್ಣಯ ಮಾಡಿ ಮಾಯವ ತೊಟ್ಲ ಕೊಟ್ಟು ಹೋಗ್ಯಾನ.
ಹೌದು.
ಅವ ಯಾರು?
ಹಾ, ಅವನ ಹೆಸರು ಏನು?
ಅವನ ಹೆಸರೇನು? ಯಾವ ಜಿಲ್ಲಾ, ಯಾವ ತಾಲೂಕು?
ತಾಲೂಕ. ಹೇಳ್ತಾರೆ, ಹೇಳ್ತಾರೆ ಸರ್.
ಸರಳವಾದ ವಿಷಯ ಒಂದು.
ಇನ್ನು ಒಂದು.
ಇನ್ನೊಂದು ಮಾತನ್ನು ಕೇಳ್ಕೊತೆ ಬಂದ್ರೆ ಬರೀ ಸುಳ್ಳು ಉತ್ತರನೇ ಕೊಟ್ಕೊತೆ ಬಂದಿರಿ ನೀವು.
ಹೌದು ಹೌದು.
ಇದು ಒಂದೇ ಸಲ ನಾವು ನೀವು ಕುಡಿಲ್ಲ, ಭಾಳ ಸಲ ಕೊಡ್ತೇವೆ.
ಹಾ.
ಯಾವ ಜಿಲ್ಲೆದೊಳಗೆ ಕುಡಿಯೋ, ಯಾವ ತಾಲೂಕಿನಾಗ ಕುಡಿಯೋ, ನಮಗೂ ತರಕಿಲ್ಲ.
ಹಾ, ಮಾರಾಯ ಬರೀ ಕೆಸರ ಕಲ್ಲಿಟ್ಕೊಂತ ಆಡ್ಲಾಕತ್ತಾರ.
ಬರದಾಗ ಇವತ್ತು ಮಾತ್ರ ನಾ ಹೊಟ್ಟೆ ಬಿಡಲ್ಲ ನಿನಗ.
ಹೌದು.
ಹೊಟ್ಟೆ ಬಿಡಲ್ಲ, ಹೇಳಂತನ ಕರೆಕ್ಟ್ ಉತ್ತರ ಕೊಲ ಆಗ್ಬೇಕು.
ಹಾ.
ಯಾಕಂತ ಕೇಳಿದ್ರೆ ನಾ ಪ್ರಶ್ನೆ ಕೇಳ ಹೋಗಿ ಕುಂದ್ರ ಮಂಗಳಾರತಿ ಹಾಗೆ ಬಿಡುದು, ಏನಾರ ಹೇಳಿ ಹೋಗೇ ಬಿಡುದು, ಹಂಗ ಬಾರ್ದು ಯಾವಾರ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರೆ, ಸೌದತ್ತಿ ಒಳಗ,
ಸವದತ್ತಿ ಒಳಗ
ಹಿರಗುಡದ ಎಲ್ಲಮ್ಮನ ಮುಂದೆ ಗಂಡಸರು ಸೀರೆ ಉಟ್ಕೊಂಡು ಕುಣಿತಾರ.
ಹೌದು. ಕುಣಿತಾರ.
ಯಾಕ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತನು ಆದ.
ಹೌದು.
ಗಂಡಸರು ಸೀರೆ ಉಟ್ಕೊಂಡು ಕುಣಿತಾರ.
ಹಾ.
ಅಲ್ಲಿ ಯಾಕೆ ಅವ್ರು ಕುಣಿತಾರ? ಗಂಡಸರು ಯಾಕೆ ಸೀರೆ ಉಟ್ಕೋಬೇಕಾಗೈತಿ?
ಹೌದು.
ಯಾಕೆ ಅವ್ರು ಕುಣಿತಾರ ಅಲ್ಲಿ?
ಹಾ, ಯಾಕ್ರಿಪ್ಪ?
ಯಾರ ಶಾಪ ಆಗೈತಿ?
ಹಾ.
ಸರ, ಮುಂದಿನ ಸಂಧಿ ಬಹಳ ಸ್ವಚ್ಛ ಹೇಳ್ಬೇಕ ಮತ್ತೆ.
ಹೌದು.
ಸುಮ್ಮನೆ ಮಾತಿ ಮಾನ್ಯ ಒಂದು ಊರಾಗ ಯಾವ ಊರಾಗ ಹೇಳ್ದ ಮಾಸ್ತರ.
ಹಾ ಹಾ.
ಅಲ್ಲಿ ಜಮದಗ್ನಿ ಮುನಿ ಶಾಪ ಆಗಿತ್ತು. ಅದಕ್ಕೇನದ ಅಲ್ಲಿ ಏನದ ಸೀರೆ ಉಟ್ಕೊಂಡಾರ ಕೊಡ್ತಾರ. ಹಿಂಗಿಂತ ಹೇಳ್ಬೇಡ್ರಿ.
ಹೌದು ಹೌದು.
ಕರೆ ಇದ್ದ ಮಾತ್ರ ಮುಂದಿನ ಸಂದಿಗೆ ಬರ್ಲಿ.
ಹೌದು.
ಇನ್ನೊಂದು ಹೆಂಗಪ್ಪ ಅಂತ ಕೇಳಿದ್ರೆ, ತಾಯಿ ಬಳಗ ಬಹಳ ಚಂದ ಕೂಡ್ಯದ ತಮ್ಮ.
ಕೂಡ್ಯಾದ್ರಿಪ್ಪ.
ಎರಡು ಪ್ರಶ್ನೆಯನ್ನು ಸರಿಗೆ ನಾವು ಕೇಳಿದೆವು.
ಹೌದು.
ಮುಂದಿನ ಸಂದಿಗೆ ಹೇಳ್ತಾರ. ಹ್ಯಾಂಗ ಯಾವ ಅಂತ ಕೇಳಿದ್ರೆ, ಒಂದು ಊರೊಳಗ
ಏನಾಗಿತ್ತು?
ಹೊಡ್ಕೊಂಡು ನನ್ನ ಮೇಲೆ ಬರ್ತೀನಿ ನೀನು.
ಹಾ, ಇರ್ಲಿಲ್ಲ.
ಬರೋ ಒಟ್ಟೆ ತೀಳು ಪುಟ್ಟಿನ ಮನುಷ್ಯ ಇದ್ದ ತಮ್ಮ.
ನಿನ್ನಂತವನೇ ಓಯಪ್ಪ ಅವ.
ಆ ನನ್ನಂತವನ ನಾವು ಮೂರು ನಾಲ್ಕು ಕೋಟಿ ಬಿಡೋದು.
ಹೌದು.
ಬರೇ ತೀಡು ಪುಟ್ಟಿನ ಮನುಷ್ಯ ಇದ್ದ.
ಹೌದು ಹೌದು.
ಅವನದು ಲಗ್ನ ಆಗಿತ್ತು.
ಆಗಿತ್ತು.
ಅವನದು ಲಗ್ನ ಆಗಿತ್ತು. ಮೂರು ಮಕ್ಕಳು ದಿಡ್ದಿಡ್ ಪುಟ್ಟಿನ ಒಂದೇ ಸೇಮೆ ಇದ್ದು ನೋಡ್ಲಕ್ಕ ಅವು.
ಹೌದು ಹೌದು, ಅದೇ ಸಾಧ್ಯನೇ ಅದನು.
ಅದೇ ಸಾಚದೊಳಗೆ ದೀಡ್ ಪುಟ್ಟಿನ ಇದ್ದು. ಊರಾಗ ಕಂಪನಿ ನಾಟಕ ಬಂದಿತ್ತು ಕಡಿಮೆ ಒಳಗ.
ಹೌದು ಹೌದು.
ಅವಾಗ ಕಂಪನಿ ನಾಟಕ ಹೆಂಗಿತ್ತಪ್ಪ ಅಂತಂದ್ರೆ, ಬರೇ 3 ತಾಸಿನ ನಾಟಕ.
ಹೌದು ಹೌದು.
3 ತಾಸಿನ ನಾಟಕದೊಳಗ ವಾರಿಗೆ ಗೆಳತರ ಸಂಘವಕ್ಕ ಕೇಳ್ತಾರ.
ಏನಂತ ಕೇಳ್ತಾರಪ್ಪ ಸಂಘವಕ್ಕಗ?
ಸಂಘವಕ್ಕ ಒಂದು ಮಾತು ಏನ್ ಕೇಳ್ತಾರಪ್ಪ ಅಂತಂದ್ರ, ಏ ಸಂಘವ, ದೀಡ್ ಪುಟ್ಟಿನ ಗಂಡ, ದೀಡ್ ದೀಡ್ ಪುಟ್ಟಿನ ಮಕ್ಕಳು.
ಹೌದು.
ಈ ಪ್ರಪಂಚದೊಳಗೆ ಸಾಯ್ಲಕತ್ತಿ ಕೋಡಿ ಕಡಿಮೆ ಒಳಗ ದೊಡ್ಡ ನಾಟಕ ಬಂದದ.
ಬಂದು 15 ದಿನ ಆಯ್ತು, ಊರು ಮಂದಿನೇ ನೋಡಿದಾಗ್ಯದ.
ಎಲ್ಲಾರು ನೋಡ್ಯಾರ ಕೊಡಿ, ಇವತ್ತ ನಾವು ಹೋಗೋಣ, ತಯಾರಾಗಿ ಜಲ್ದಿ ಅಂತಾರ ಅವರು.
ಹೌದು ಹೌದು.
ತಯಾರಾಗ ಕೂಡಲೇ ಸಂಘವಕ್ಕಂದ, ಆಯ್ತಕ್ಕ, ಇವತ್ತು ಏನಾರ ಮಾಡಿ ಡಾವ್ ಮಾಡ್ಕೊಂಡು ಸಡು ಮಾಡ್ಕೊಂಡು ನಾನು ನಾಟಕ ನೋಡಕ್ ಬರ್ತೀನಿ ಅಂತ ಕೇಳಿದ್ರ, ಅವಸರ ಅವಸರ ಅಡಿಗೆ ಮಾಡಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮನೆಗಿಸ್ಕೊಂಡ್ರೆ ಹೋಗ್ಬೇಕು ನಾಟಕ ಅಂತೇಳಿ ಗಂಡಗೊಂದು ಮಾತು ಕೇಳ್ತಾಳ.
ಹಾ ಹಾ. ಹೌದು. ಏನಂತ ಕೇಳಿದ್ರು ಗಂಡಗ?
ಏನು ಒಂದು ಮಾತು ಕೇಳಪ್ಪ ಅಂತಂದ್ರ, ಏನ್ರಿ ಏನ್ರಿ, ಎಲ್ಲ ವಾರಿಗೆ ಗೆಳತಾರ ಕೂಡ್ಯಾರ, ಊರಾಗ ದೊಡ್ಡ ನಾಟಕ ಬಂದದ.
ಹಾ ಹಾ.
ಕಡಿಮೆ ಒಳಗೆ ಎಲ್ಲಾರು ನೋಡ್ಯಾರ, ಇವತ್ತು ನಾನು ನಮ್ಮ ವಾರಿಗೆ ಗೆಳತಾರ ಕೂಡ ಕೂಡ್ಕೊಂಡೆ ನಾನು ನಾಟಕ ಕೂಡದ್ ಹೋಗ್ತೇನ್ರಿ ಅಂದಿಕ್ಕಿ.
ಹೌದು. ಹೌದು. ಹೌದು ಹೌದು ಹೌದು.
ಬಾಳ ಎತ್ತರ ಅಂತ.
ಹೌದು.
ಒಂದ್ 5-6 ಫೂಟ್ ಹೆಣ್ಮಗಳು, ಅವ 3 1.5 ಫೂಟ.
ಹೌದು ಹೌದು.
ಅವ ಏನಂತಾನ ಗೊತ್ತ ಒಂದು ಮಾತ?
ಏನಂತ ಹೇಳಿದ್ರಪ್ಪ?
ಮತ್ತ ನೀನ್ ನಾಟಕ ನೋಡ್ಲಕ್ ಹೋಗ್ತಿ ನೋಡು, ಇವನು ಮೂರು ತಗೊಂಡ್ ಹೋಗ್ತೆ.
ಹಾ, ಏನು ಇಲ್ಲ, ನನ್ನ ಮನೆ ಬಿಟ್ಟು ಹೋಗ್ತಿದೆ ಮಕ್ಕಳನ್ನ.
ಬಿಟ್ಟು ಹೋಗ್ತೆ ಅಂತ ಅಕ್ಕಿ ಅವ ಅಂದಾಗ ಅಕ್ಕಿ ಅಂತಾಳ, ನೋಡ್ರಿ, ಏನು ದೊಡ್ಡದು ನೋಡಿ ಎರಡು, ಅವ್ರು ನೀವೇ ಕರ್ಕೊಂಡು ಮಕ್ಕೋರಿ.
ಹಾ ಹಾ. ಹೌದು.
ಸಣ್ಣ ಒಂದ್ ಏನಾರ ನೋಡು.
ಹಾ, ಮಲಿ ಕುಡಿದು.
ಅದನ್ನ ತಗೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡ್ರೆ ಹೇಳ್ತಾಳ.
ಹೌದು ಹೌದು.
ಸಂಘವಕ್ಕ ಆಯ್ತು ತಗೋ ಹಂಗಾರ. ಅವನು ಬರೋಬ್ಬರಿ ಟೈಮ್ 10 ಗಂಟೆ ಆಯ್ತು ತಮ್ಮ.
ಆಯ್ತ್ರಲ್ಲ.
10 ಗಂಟೆ ಆಯ್ತು. ಏನ್ ಮಾಡ್ಯಾನ ಗೊತ್ತಲ್ಲ? ಸುಮ್ ಕುಂದ್ರಿಲ್ಲ ಅವ.
ಏನ್ ಮಾಡ್ದ?
ಅವ್ ದಿನ ಮಕ್ಕಳೇನು ಮಕ್ಕೋತಿದ್ರು ನೋಡಿ ಲೆವೆಲ್ ಮೇಲೆ.
ಹೌದು.
ಆ ಮಗ, ಸಣ್ಣ ಮಗ ಎಲ್ಲಿ ಮಕ್ಕೋತಾನ ನೋಡ್ಕೊಂಡು ಆ ಮಗನ ತಂದು ಬ್ಯಾರೆ ಜಾಗದೊಳಗೆ ಹಾಕಿ ಆ ಸಣ್ಣ ಮಗು ಮಕ್ಕಳ ಜಾಗನ ಹೋಗಿ ತಾ ಮಕ್ಕೋಣ.
ಹಾ ಹಾ. ಅಲ್ಲ
ಹೆಂಗ್ ಹೋಗ್ತಾಳ ಹೋಲಿಕೆ ಅಂತ ಹೇಳಿ.
ಹೌದು ಹೌದು.
ಮತ್ತ 10 ಗಂಟೆಗೆ ಕರೆಕ್ಟ್ ಟೈಮ್ ಆಗಿಬಿಡ್ತು, ಕರೆಂಟ್ ಹೋಗಿತ್ತು.
ಹೌದು.
ಆಟ ಮಾಡೋದಾಗ ವಾರಿಗೆ ಹೇಳ್ತಾರೆ, ಎಲ್ಲಾರು ಬಂದ್ರು.
ಹೌದು.
ಏ ಸಂಘ, ಏನ್ ಮಾಡಕತ್ತಿ?
ಕೊಡಿ 10 ಗಂಟೆ ಆಲಕತ್ತು, ನಾಟಕ ಚಾಲು ಆಕೈತಿ. ಬಾಳ ಜನ ಬಂದೆ ಅಕ್ಕ ಅನ್ನೋದು ಅಟ್ಟೆ ತಡ ಹೆಗಲ ಮೇಲೆ.
ಹಾ ಹಾ
ಸಣ್ಣ ಮಗ ಎಲ್ಲಿ ಮಕ್ಕೊಂಡ ನೋಡು, ಆ ಮಗನ ಹೆಗಲ ಮೇಲೆ ಹಾಕೊಂಡು ನಡಿ.
ಹೊಟ್ಟು ಬಿಟ್ರು ನಾಟಕ ಸಂಘವಕ್ಕ.
ಅವಾಗ ಈ ಮಗ ಅವಾಗ ನಾ ಅಂತ ಹೇಳ್ಬೇಕಿಲ್ಲ, ಹೇಳೋಲ್ಲ.
ಹಾ ಹಾ
ಇವ ಏನಂತಾನ ಗೊತ್ತನ?
ಏನಂದ್ರಪ್ಪ?
ಮಗಳಿಗೆ ನನ್ನ ಜೀವನದಾಗ ಎಂದೆಂದು ಹೊಟ್ಟಿದಕ್ಕೆ ನನ್ನ ಹೆಗಲ ಮೇಲೆ, ಇವಾಗ ಹೆಗಲ ಮೇಲೆ ಹೊತ್ಕೊಂಡ ಬಹಳ ಆನಂದ ಐತೆ.
ಹೌದು.
ಹೋದ ಮುಂದ ನಾಟಕ ನೋಡ್ಲಕ್ಕ ಮುಂದ ಟಿಕೆಟ್ ಚಾಲು ಇತ್ತು.
ಹೌದು ಹೌದು.
ಏನು ಟಿಕೆಟ್ ಚಾಲು ಆದಾಗ ಮಗಂದು ಖುಷಿ ತಗೋತಾರ ಏನು?
ಖುಷಿನೇ ಆಗ್ತದಾರಪ್ಪ.
ತಗೊಳ್ಳಿಲ್ಲ. ಅವಾಗ ಟಿಕೆಟ್ ಇಲ್ಲದ್ರೆ ಮತ್ತೆ ಒಳಗೆ ಹೊಂಟ.
ಅದೊಂದು ಲಾಭ.
ಅವಾಗ ಏನಂತಾರ, ಹೆಗಲ ಮೇಲೆ ಮಲ್ಕೊಂಡು ಬರೋದು ಒಂದು ಅಲ್ಲ, ಮತ್ ಟಿಕೆಟ್ ಇಲ್ದೇನು ಒಳಗೆ ಬರೋದು ಅಲ್ದೇನೆ.
ಹೌದು ಹೌದು
ಬಹಳ ಒಳ್ಳೆ ರೀತಿ ಆಯ್ತ ಮಗಳು ನಡಿ ತಿಳ್ಕ ಟಿಕೆಟ್ನಾಗ ಹೋಗಿ ಅಂದ್ರೆ ಒಳಗ ಟಾಕೀಸಿನ ಕೂತ ನಾಟಕ ಪ್ರಾರಂಭ ಆಯ್ತು.
ಹೌದು
ಅವಾಗ ಏನ್ ಮಾಡ್ತಾನ, ಮೂತಿ ಮ್ಯಾಗಿಂದು ತೆಗೆದಂದ್ರೆ ಒತ್ತಿಗಿತ್ತ ಆಗಿತ್ತು ಈಗ ಅಂತ ಹೇಳಿ ಸೀರಿ ಸೆರಗಿನ ಹೇಗೆ ಅದಾಗ ನೋಡ್ತಾನ.
ಹೌದು ಹೌದು.
ಬರಬ್ಬರಿ ಆ ಅರ್ಧ ನಾಟಕ ಮುಗೀತು. ಅರ್ಧ ನಾಟಕ ಮುಗಿದಿತ್ತು. ಹೆಣ್ಮಗಳು ಹೇಳ್ತಾಳ ಸಂಘವಕ್ಕ, ಮಕ್ಕಳು ಮರಿ ಒಳಗೆ ಊಟನೇ ಮಾಡಿದಿಲ್ಲ ಆಕಿ.
ಏನಂತ ಹೇಳ್ತಾರಪ್ಪ? ಹೌದು ಹೌದು.
ಅವಾಗ ವಾರಿಗೆ ಹೇಳ್ತಾರೆ ಒಂದು ಮಾತು ಹೇಳ್ತಾಳ, ಏ ನೋಡಕ್ಕ, ನಾನು ಗಡಬಡದೊಳಗ ಮಕ್ಕಳ ರೀತಿ ಒಳಗ ನಾ ಊಟನೇ ಮಾಡಿಲ್ಲ, ಹೊರಗೆ ಬಜ್ಜಿ ಬಜ್ಜಿ ಏನ್ರ ಮಾಡಿರ್ತಾರ ತಿಂದು ಬರ್ತೀನಿ, ನಾನು ಮಗನ್ ತಗೋ ಅಂತ ಹೇಳ್ತಾಳ.
ಏನಂತ ಹೇಳಿದ್ರು? ಹಾ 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 ಲಿಂಗವಕ್ಕ ಸಂಘವಕ್ಕ ಹೇಳ್ತಾ
ವಾರಿ ಗೆಳ್ತಾರ ಹೇಳ್ತಾರ. ಅವಾಗ ಹೇಳ್ತಾರೆ ಹುಸುಗ
ಏನು ಹೇಳಿಲ್ಲ.
ಏನಾಗೋದು ಆಲಿನೇ ಅಂದ. ವಾರಿಗೆ ಗೆಳ್ತಾರ ಕೈಯಾಗ ಮಗನ್ ಕೊಟ್ಟ ಬಜ್ಜಿ ತಿಲ್ಲಕ್ ಹೊರಗೆ ಬರ್ತಾರ. ಸುಮ್ ಕುಂತಾರ, ಸುಮ್ ಕುಂದ್ರಿ ಹೆಣ್ಮಕ್ಳು ಬಾಳ ಬೆರಿಕಿರ್ತಾರ.
ಏನ್ ಮಾಡಿದ್ರು?
ಒಬ್ರಿಗೊಬ್ರು ಒಂದೊಂದು ಮಾತು ಮಾತಾಡ್ತಾರ.
ಏನಂತ?
ಮಾತಾಡಿ ಏನಂತಾರ, ಸಂಘದ ಮಕ್ಕಳು ದಿಡ ದಿಡ ಪೋಟಿ ಇರೋದಕ್ಕ ಬಾಳ ಚಲುವ,
ಹಾ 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 ಬೆಳ್ಳ ಬೆಳ್ಳಗ
ಬಾಳ ಚಲೋ ಅಂತ ಹೇಳಿ ಸುಮ್ ಕುಂದ್ರ ಸಣ್ಣಗೆ ಮೂತಿ ಮೇಲೆ ಕೈ ಎಳಿಲಕ್ಕ ಹೋದ್ರು ಗಂಡ ಹತ್ತಕತ್ತ.
ಅಲೆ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  ಕುರ್ಸಾಲೆ ಮಾರಿ ಮೇಲೆ ಗಾಡ್ ಹಳ್ಳ ಅಂತಗತ್ತಾವು.
ಅವಾಗ ನಾ ಅದನ್ನ ಅಕ್ಕ ಅಂತ ಹೇಳ್ಬೇಕ ಬೇಡ,
ಹಂಗಾಗಿ ಹೇಳ್ತಾನೆ.
ಹೇಳಿಲ್ಲವ. ಅವಾಗ ಗಂಡ ಅಂತಂದ್ರೆ ಏ ಕೊಡಿ ನೀ ಯಾಕೆ ಬಂದಿ ಅಂತ ಹೇಳಿ ಚಟ್ಟನೆ ಹೋಗಿದ್ರೆ ಹೆಣ್ಮಕ್ಳು ಬಯಲು ಮೇಲೆ ಸಂಘ ಬಂದು, ಏ ಕೊಡಿ ಮಕ್ಕಳು ಮರೆತು ಗಂಡನೇ ತಂದಿಲ್ಲ ಅನ್ನೋ ಕೊಡಿ, ನೀನು ಇಲ್ಲಿ ಬಂದ ನೋಡಿ ನಮ್ಮ ಹೆಗಲ ನಮ್ಮ ತೊಡಿ ಮೇಲೆ ಮಕ್ಕೊಂಡ ನೋಡತ್ ಹೇಳಿ.
ಹೌದು ಹೌದು ಹೌದು
ಆ ಹೆಣ್ಮಗಳ ಬುದ್ಧಿ ಇಂಥ ಮಾತನ್ನ ಬರ್ತಾವು.
ಹೌದು ಹೌದು
ಇಂಥ ಯಾವಗಳನ್ನ ಮುಂದಿನ ಸಂಜೆಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ಕೊತ ಈ ಕೂಡಿರ್ತಕ್ಕಂಥ ದೈವಕ್ಕೆ ಮನಗಿಸಲಾರ್ದಂಗ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಕೊಡ್ಕೊತ ಹೋಗೋದಂತ ಹೇಳಿ ತಿಳ್ಕೊಂಡು
ಹೌದು ಹೌದು ಹೇಳ್ತಾರೆ ಸರ್, ನಿಮಗಿಂತ ಹೆಚ್ಚಿಗೆ ಹೇಳ್ತಾರೆ.
ಬಾಳ ಹೇಳ್ತಾರೆ ಗೊತ್ತದ, ಬುಡುಬುಡಿಕರ ಇದ್ದಂಗ ಅವ್ರು ಬುಡುಬುಡಿಕರು.
ಹೌದು. ಇನ್ನೊಂದು ನಮ್ದೊಂದು ಕರಾರ
ನಾವು ಒಂದು ಪಟ್ಟು ಹೇಳಿದ್ರು ನಾಲ್ಕು ಪಟ್ಟು ಹೇಳೋರು ಅವರು.
ಆಯ್ತು. ಇನ್ನೊಂದು ನಮ್ದೊಂದು ಕರಾರ, ಮಾಸ್ತರ್ಗೆ ನಮ್ಗೆ ವಾದ ನಡಿಬೇಕು.
ಏನಪ್ಪ
ಮತ್ತೊಬ್ರು ಅಡ್ಡ ತಿಡ್ಡ ಏನು ಅಡ್ಡ ಬಂದಿರಬಾರ್ದು. ನಮ್ಮ ಫಸ್ಟ್ ಪಾಯನೆ ಸ್ಟಾರ್ಟ್.
ಅವ್ರು ಯಾರು ಬಂದ್ರೆ ಏನ್ ಹಿಂಗ್ಯಾಕ್ ಮಾತಾಡ್ತಿ? ಇರ್ಲಿ.
ಮುಂದಿನ ಯಾವಾಗ?
ಆಯ್ತು, ಇರ್ಲಿ ಸರ್. ಬಹಳ ಉತ್ತಮ ರೀತಿಯಿಂದ ಮಾತಾಡಿ. ನಾವು ಒಂದು ಪಟ್ಟಿದ್ರು ನಾಲ್ಕು ಪಟ್ಟವಾಗಿ ಮಾತಾಡ್ತಾರೆ ಬುಡ್ಬುಡಿಕನಂಗ. ಇನ್ನೊಬ್ಬರು ಬುಡ್ಬುಡಿಕನ ಹಿಡ್ಕೊಂಡ್ ಬಂದಾರ ಅವರು.
ಹೌದ್ ಹೌದು.
ಅವರೆಲ್ಲ ಮಜಾ ಮಾಡೋರು ಅದಾರ, ಮುಂದಿನ ಸಂದಿಗೆ ಮಾಡ್ತಾರೆ. ಬಹಳ ಉತ್ತಮ ರೀತಿಯಿಂದ ಮಾತಾಡಿ ದೈವಕ್ಕೆಲ್ಲ ಹಿಂಗೆ ಕುಂದ್ರಿಸಿದ್ರಪ್ಪ ಅಂತಂದ್ರೆ ನಿಮ್ಗೊಂದ್ಸಲ ಧನ್ಯವಾದ.
ಹೌದ್ ಹೌದು.
ಹಿಂಗೆ ಕೂಡಿ ನಾಲ್ಕು ನುಡಿ ಚಾಲ ನಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗಲಿ ಅಂತ ತಿಳ್ಕೊಂಡು ನನ್ನ ಮಾತುಗಳಿಗೆ ನಾ ಇರಾಮ್ ಕೊಡ್ತಾ ಇದ್ದೀನಿ.
ಹೌದ್ ಹೌದು. ಹೌದು ಹೌದು.